Guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಗೈಸ್. ಇವಾಗ ಸಂಜೆಯಿಂದ ಮತ್ತೆ ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ ಗೈಸ್. ನೋಡಿ, ಬಟ್ಟೆ ನೆನ್ನೆ ಒಣಗಿದ್ದು, ಬೆಳಗ್ಗೆಯಿಂದ ನಿನ್ನೆ ಸಂಜೆ ಒಣಗಾಕಿದ್ದು, ಇವತ್ತು ಎತ್ಕೊಂಡ್ಬಂದಿದ್ದೀನಿ. ನಿನ್ನೆ ಸ್ವಲ್ಪ ತುಂತುರು ಮಳೆ ಇತ್ತು ನಮ್ಮೂರಲ್ಲಿ. ಸೊ ಹಂಗಾಗಿ ಇವತ್ತು ಚೆನ್ನಾಗಿ ಒಣಗಿದ್ದು, ಅದಕ್ಕೆ ಎತ್ಕೊಬಂದಿದ್ದೀನಿ. ಈಗ ಇದನ್ನೆಲ್ಲ ಒಣಗಿಸ್ಬಿಟ್ಟು ಸ್ವಲ್ಪ ಅಡುಗೆ ಎಲ್ಲ ಮಾಡಬೇಕು. ಅಡುಗೆ ಏನು ಮಾಡಬೇಕು ಅಂತ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಚಿಕನ್ ತಗೊಬನ್ನಿ, ಸ್ವಲ್ಪ ಚಿಕನ್ ಗ್ರೇವಿನಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಏನಂದರೆ ನಮ್ಮ ಅತ್ತಿಗೆ ಮಗಳು ಬರ್ತೀನಿ ಅಂದ್ಲು. ಸೊ ಅದಕ್ಕೆ ಹೇಗಿದ್ರು ನೆಂಟರು ಬರ್ತಿದ್ರಲ್ವ, ಸೊ ಅದಕ್ಕೆ ಚಿಕನ್ ಗ್ರೇವಿ ಏನಾದ್ರು ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ರೆಡಿ ಮಾಡಬೇಕು. ಬನ್ನಿ, ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಕೊನೆವರೆಗೂ ನೋಡಿ. ಇನ್ನು ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಕೂಡ ಚಿಕನ್ ತಗೊಬರ್ತೀನಿ ಅಂತ ಫೋನ್ ಮಾಡಿದರು. ಸೊ ಅದಕ್ಕೆ ಸ್ವಲ್ಪ ಮಸಾಲೆ ರುಬ್ಕೋಬೇಕಿತ್ತು. ಅದಕ್ಕೆ ಇವಾಗ ತರ್ಕ ಇದು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಎಲ್ಲನೂ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಹುಡುಗರು ಕೂಡ ಬಂದರು. ಇನ್ನು ಅವರು ಸ್ವಲ್ಪ ಟೀ ಎಲ್ಲ ಇಟ್ಕೊಟ್ಟು, ಅಂದರೆ ಇಬ್ಬರು ಟೀ ಕುಡಿದ್ರು, ನಾನು ಕುಡಿಲಿಲ್ಲ. ಅಂದರೆ ನಮ್ಮ ಅಳಿಯ ಟೀ ಕುಡಿತು. ಅಳಿಯ ಅಂದರೆ ಏನೇನು ತಿಳ್ಕೊಬೇಡಿ, ನಮ್ಮ ನಾದಿನಿ ಮಗ. ಅದಕ್ಕೆ ಟೀ ಎಲ್ಲ ಇಟ್ಕೊಟ್ಟು ನಾನು ಕೂಡ ಟೀ ಕುಟ್ಬಿಟ್ಟು ಇವಾಗ ಚಿಕನ್ಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಸಾಲೆ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಅಷ್ಟೊತ್ತಿಗೆ ನಮ್ಮ ಮನೆಯವರು ಮಸಾಲೆ ರುಬ್ಕೊ, ಅಷ್ಟೊತ್ತಿಗೆ ನೀರು ತೊಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ನೀರು ತೊಗೊಬರೋಕ್ಕೆ ಅಂತ ಹೋಗಿದ್ರು. ಸೊ ಇವಾಗ ಅವ್ರು ಬಂದಾದಮೇಲೆ ಚಿಕನೆಲ್ಲ ವಾಶ್ ಮಾಡಿಸ್ಕೊಬಿಟ್ಟು ಚಿಕನ್ ಚಾಪ್ಸ್ ಥರ ಮಾಡೋಣ, ಖಾರದ ಪುಡಿ ಮತ್ತು ಧನಿಯಾ ಪುಡಿ ಎಲ್ಲ ಹಾಕ್ಬಿಟ್ಟು ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಬಟ್ ಅವರು ಹಸಿಮೆಣ್ಸಿನ್ಕಾಯಿ ಎಲ್ಲ ಬೇಡ ಅಂತಂದರು. ಸೊ ಅದಕ್ಕೆ ಖಾರದ ಪುಡಿ ಹಾಕ್ಬಿಟ್ಟು ಇವಾಗ ಚಾಪ್ಸ್ ಎಲ್ಲ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತಿನ video full funny and family ಜೊತೆ ಟೈಮ್ ಸ್ಪೆಂಡ್ ಮಾಡೋದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಗೈಸ್. ಏನಂದರೆ ನಮ್ಮ ಮನೆಯವ್ರು ಚಿಕನ್ ಚಿಕನ್ ತೊಳೆಯುವಾಗ ಯಾವ ರೀತಿ ಹೇಳ್ತಾರೆ ಅಂತ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡಿ. ಸೊ ಇವಾಗ ಏನಂದರೆ ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ಮಾಡ್ಕೋಬೋದು, ಮತ್ತು ಚಿಕನ್ ಗ್ರೇವಿಗಳನ್ನ ತುಂಬ ಥರ ಮಾಡ್ಬೋದು. ಬಟ್ ನಾನು ಈಸಿಯಾಗಿ ಇದೇ ಥರ ಮಾಡೋದು. ಸ್ವಲ್ಪ ಮುದ್ದೆಗೂ ಗ್ರೇವಿ ಥರ ಬೇಕಲ್ವ, ಸೊ ಅದಕ್ಕೋಸ್ಕರ ನಾನು ಈ ರೀತಿನ ಮಾಡ್ಕೋತೀನಿ. ಅಂದರೆ ನವರಾತ್ರಿ ಟೈಮಲ್ಲಿ ಚಿಕನ್ನು ಮಟನು ತಿರ್ಬ ತಿನ್ನಬಾರ್ದು ಅಂತ ಹೇಳ್ತಾರೆ, ಮತ್ತು ಒಂಬತ್ತು ದಿನ ದೇವಿನ ಪೂಜೆ ಮಾಡಬೇಕು ಅಂತ. ಬಟ್ ನಮ್ಮಲ್ಲಿ ಆ ಪದ್ಧತಿ ಇಲ್ಲ. ಏನಂದರೆ ನವರಾತ್ರಿ ಸೀಸನಲ್ಲೇ ನಮಗೆ ಪಿತೃಪಕ್ಷ ಬಂದಿರೋದ್ರಿಂದ ಅಮ್ಮನ ಮನೆಯೂ ಕೂಡ ಆಯುಧ ಪೂಜೆಗೆ ಪಿತೃಪಕ್ಷ ಮಾಡ್ತೀವಿ. ಹಾಗೆ ಗಂಡನ ಮನೆಯೂ ಕೂಡ ಅಮಾವಾಸ್ಯೆ ಕಳೆದು ಒಂಬತ್ತು ದಿನಕ್ಕೆ ಪಿತೃಪಕ್ಷ ಮಾಡ್ತಾರೆ. ಸೊ ಹಾಗಾಗಿ ನಾವು ನಾನ್ ವೆಜ್ ಏನು ಸ್ಕಿಪ್ ಮಾಡಲ್ಲ. ಶ್ರಾವಣ ಮಾಸ ಮತ್ತು ಕಾರ್ತಿಕ ಮಾಸದಲ್ಲಿ ಮಾತ್ರ ನಾನ್ ವೆಜ್ನ ಸ್ಕಿಪ್ ಮಾಡ್ತೀವಿ, ಒನ್ ಮಂತು ತಿನ್ನೋದಿಲ್ಲ. ಸೊ ಹಂಗಾಗಿ ಇವಾಗ ಮಕ್ಕಳು ಕೂಡ ಬಂದಿದ್ರಲ್ಲ, ಚಿಕನ್ ಮಾಡೋಣ ಅಂತ ಹೇಳ್ಬಿಟ್ಟು. ಚಿಕನ್ ಅಂದರೆ ನಾನ್ ವೆಜ್ ಅಂದರೆ ಬೇಗನೆ ಆಗಿಬಿಡುತ್ತೆ, ವೆಜ್ ಅಂದರೆ ಒಂದು ಮೂರು ನಾಲ್ಕು ಐದು ಆರು ರೆಸಿಪಿಗಳನ್ನ ಮಾಡಬೇಕು. ಗೆಸ್ಟ್ ಬಂದಾಗ ನಾನು ಜಾಸ್ತಿ ನಾ ವೆಜ್ ಮಾಡೋದಿಲ್ಲ, ನಾನ್ ವೆಜ್ಜೇ ಮಾಡೋದು. ಬಟ್ ಏನಂದರೆ ನಮ್ಮ ಕಡೆ ರಿಲೇಷನ್ಗಳು ವೆಜ್ ಮಾಡಿದ್ರೆ ಜಾಸ್ತಿ ಯಾರೂ ಲೈಕ್ ಮಾಡೋಲ್ಲ, ನಾನ್ ವೆಜ್ ಮಾಡಿದ್ರೆ ಲೈಕ್ ಮಾಡೋದು. ಸೊ ಹಂಗಾಗಿ ನಾವು ನಾನ್ ವೆಜ್ನೇ ಮಾಡೋದು.
ನಮ್ಮನೇಲಿ ಚಿಕನ್ ಎಲ್ಲ ತೊಳೆದು ರೆಡಿ ಮಾಡೋ ಅಷ್ಟರಲ್ಲಿ ನಾನು ಕೂಡ ಒಗ್ಗರಣೆಗೆ ಹಾಕೊಡ್ ಹಾಕೋತಾ ಇದ್ದೀನಿ. ಏನಂದರೆ ಚಿಕನ್ ತೊಳೆದ್ರೆ ಒಬ್ಬರು ಒಬ್ಬರು ಮಸಾಲೆಗೆ ರೆಡಿ ಮಾಡಿಕೊಂಡು ಗ್ರೇವಿ ರೆಡಿ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು, ಅಂದರೆ ಬೇಗನೆ ಆಗಿಬಿಡುತ್ತೆ. ಅವ್ರು ಊಟ ಮಾಡ್ಕೊಂಡು ಹೋಗ್ತೀವಿ ಇವತ್ತೇ ರಿಟರ್ನ್ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಬೇಗ ಬೇಗ ಅಡುಗೆ ಮಾಡಬೇಕಲ್ವ, ಸೊ ಅದಕ್ಕೋಸ್ಕರ ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ. ಏನಂದರೆ ನಮ್ಮ ಅತ್ತಿಗೆ ಮಕ್ಕಳು ಮತ್ತು ನಾದಿನಿ ಮಕ್ಕಳು ಬಂದರೆ ತು ಫುಲ್ಲು ಹ್ಯಾಪಿ. ನಮ್ಮ ಮನೇಲಿ ಏನಂದರೆ ಫುಲ್ ಯಾವಾಗಲೂ ನಗ್ನಗ್ತಾ ಇರ್ತೇವೆ, ಅದೇ ಒಂಥರ ಖುಷಿ. ನಾವು ಮೂರು ಜನ ಇದ್ದಿದ್ದು ಯಾವಾಗಲೂ ಬೋರ್ ಆಗ್ತಿರುತ್ತೆ. ಇನ್ನು ಊರಿಗೆ ಹೋದರೆ ನಮ್ಮ ಮೈದುನ ಮಕ್ಕಳು ಇಬ್ಬರಿದ್ದಾರೆ, ಅವರು ಕೂಡ ಹಂಗೆ ಫುಲ್ ಯಾವಾಗಲೂ ನಗಿಸ್ತಾ ಇರ್ತವೆ. ಒಂಥರ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಏನೋ ಒಂಥರ ಖುಷಿ ಅನಿಸುತ್ತೆ. ಆಮೇಲೆ ನಮ್ಮ ಯಾವಾಗಲೂ ಮೂರೇ ಜನ ಇದ್ದು ಇದ್ದು ಬೋರಾಗಿಬಿಟ್ಟಿರುತ್ತಲ್ವ, ಇನ್ನು ಅವ್ರವ್ರ ಲೈಫಲ್ಲಿ ಅವ್ರು ಬ್ಯುಸಿ ಆಗಿಬಿಡ್ತಾರೆ. ನಮ್ಮ ಮನೇಲಿ ಡ್ಯೂಟಿಗೆ ಹೋಗಬೇಕು, ಅವಳು ಕಾಲೇಜಿಗೆ ಹೋಗಬೇಕು, ನನ್ನ ರುಟೀನ್ ಏನಿರುತ್ತೆ ಅದನ್ನು ನಾನು ಫಾಲೋ ಮಾಡಬೇಕು. ಸೊ ಹಂಗಾಗಿ ಯಾರಾದ್ರು ಬಂದಾಗ ಫುಲ್ ಒಂಥರ ಖುಷಿಯಾಗಿರ್ತೀವಿ ಗೈಸ್. ಹೋಗುವಾಗ ಏನು ಹೊತ್ಕೊಂಡು ಹೋಗಲ್ಲ, ಇರೋವರೆಗೂ ಎಂಜಾಯ್ ಮಾಡಬೇಕು ಅನ್ನೋದೇ ನನ್ನ ಪಾಲಿಸಿ. ಇನ್ನು ಏನಂದರೆ ಅವು ಕೂಡ ಮದುವೆಯಾಗಿ ಹೋದ್ಮೇಲೆ ಫುಲ್ ಅವ್ರವ್ರ ಲೈಫಲ್ಲಿ ಅವ್ರು ಬ್ಯುಸಿ ಆಗಿಬಿಡ್ತಾರೆ. ಹಂಗಾಗಿ ಇವಾಗಷ್ಟೇ ಬ್ಯಾಚುಲರ್ಸ್ ಇದ್ದಾಗ ಬರ್ತವೆ ಹೋಗ್ತವೆ. ಇನ್ನು ಮದುವೆ ಆದಮೇಲೆ ಅವ್ರ ಗಂಡ ಅವ್ರ ಫ್ಯಾಮಿಲಿಯಲ್ಲೇ ಬ್ಯುಸಿಯಾಗಿ ಹೋಗ್ಬಿಡ್ತಾರೆ. ಹಂಗಾಗಿ ನಾವು ಏನಂದರೆ ಬಂದಾಗ ಫುಲ್ಲು ಹ್ಯಾಪಿಯಾಗಿರ್ತೀವಿ. ಅವೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ತವೆ. ಮತ್ತು ಜಾಸ್ತಿ ನನಗೇನು ಕೆಲಸನೂ ಕೊಡೋದಿಲ್ಲ, ಇಲ್ಲ ನಾನು ಮಾಡಿದಾದರೂ ತಿಂತವೆ. ಒಂಥರ ಚೆನ್ನಾಗಿರುತ್ತೆ ಅವ್ರು ಬಂದರೆ, ಒಂಥರ ಖುಷಿ. ನಮ್ಮ ಮನೇಲಿ ಒಂಥರ ಹಬ್ಬದ ವಾತಾವರಣನೇ ಅಂತಲೇ ಹೇಳ್ಬೋದು. ಏನಂದರೆ ಹಬ್ಬಗಳಲ್ಲಿ ಬರಲಿಲ್ಲ ಅಂತಂದರೆ ತುಂಬ ಬೇಜಾರಾಗುತ್ತೆ. ಯಾವಾಗಲೂ ನಗ್ನಗ್ತಾ ಇರ್ತವೆ ಹೆಣ್ಮಕ್ಳು. ಸೊ ಹಂಗಾಗಿ ತುಂಬಾ ಇಷ್ಟಪಡ್ತೀವಿ ನಮ್ಮ ಮನೆಯವರೆಲ್ಲರೂ. ಸೊ ಅದಾದಮೇಲೆ ಇವಾಗ ಚಿಕನ್ ಕೂಡ ಗ್ರೇವಿ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ವೀಡಿಯೋ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ ಪ್ಲೀಸ್. ಯಾರು ನಾನ್ ವೆಜ್ ತಿನ್ನಲ್ಲ ಅವರು ವೀಡಿಯೋನ ಸ್ಕಿಪ್ ಮಾಡಿ ನೋಡಿ ಅಂತ ಕೇಳ್ಕೊತೀನಿ ಗೈಸ್.
ಹಾಕಿ ಎಡಿಟ್ ಮಾಡ್ತೀನಿ, ಮೆಲ್ಲಕ್ಕೆ ಹಾಕ್ರಿ, ಮಕ್ಕ ಇರ್ತದೆ. ನಿಜ ನೀವು ಸರಿ ಅಲ್ಲೋಡಲ್ಲಿ ನಿಜ ನೀವು ಕಾಮಿಡಿ ಥರ ಹಾಕ್ತೀರಿ. ಸುಮ್ಮನೆ ಹಾಕ್ರಿ, ನೀವು ಸುಮ್ಮನೆ ಹಾಕಿ ಅಂತ ಕಿಸಿ ಕಿಸಿ ಥರ ಮಾಡ್ಬೇಡಿ. ಥು. ಇನ್ನು ನೋಡಿದ್ರೆ ನಮ್ಮ ಮನೆಯವರು ಯಾವ ರೀತಿ ಆಡ್ತಾರೆ ಅಂತ. ಕಿಚನಲ್ಲಿ ಸ್ವಲ್ಪ ಹೆಲ್ಪ್ ಮಾಡಿ ಬನ್ನಿರಿ ಅಂತ ಕೇಳಿದ್ರೆ ಸಾಕು, ನಿನ್ನ ವೀಡಿಯೋಸ್ ತೋರಿಸ್ತೀನಿ, ನಿಮ್ಮ ವೀಡಿಯೋಸಿಗೆ ತೋರಿಸ್ತೀನಿ ಚಿಕನ್ ಅಂತ ತೋರಿಸ್ತಿದ್ರು. ಸೊ ಅದಕ್ಕೆ ನಾನು ಸ್ವಲ್ಪ ರೇಗಾಡಿದೆ. ಇನ್ನು ಅದಾದಮೇಲೆ ಚಿಕನ್ ಎಲ್ಲ ವಾಶ್ ಮಾಡಿ ಹಾಕೊಟ್ಬಿಟ್ಟು ಹೋದ್ರು ಅವರು. ನಾನೆಲ್ಲ ರೆಡಿ ಮಾಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಬೇಯಿಸೋಕ್ಕಿಟ್ಟಿದ್ದೀನಿ. ಇವಾಗ ಸ್ವಲ್ಪ ಪುದೀನ ತಂದಿದ್ರು, ಅದನ್ನು ಕೂಡ ಇವಾಗ ಕ್ಲೀನ್ ಮಾಡ್ಕೊತಿದ್ದೀನಿ. ಅಂದರೆ ಅದನ್ನು ಡಸ್ಟ್ಬಿನ್ ಇಟ್ಕೊಂಡಿದ್ದೀನಿ. ಆವಾಗವಾಗ ಮತ್ತೆ ಹಿಂದಕ್ಕೆ ಓಡೋಗಬೇಕಿತ್ತು. ಸೊ ಹಂಗಾಗಿ ಕಿಚನಲ್ಲಿ ಒಂದು ಡಸ್ಟ್ಬಿನ್ ಇಟ್ಕೊಬಿಟ್ರೆ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ಡಸ್ಟ್ಬಿನ್ ಇಟ್ಕೊಂಡು ಕ್ಲೀನ್ ಮಾಡಿದ್ದು. ಮತ್ತು ಈರುಳ್ಳಿ ಸಿಪ್ಪೆ ಪುದೀನದ್ದು ಎಲ್ಲ ಹಾಕೋಬೋದಲ್ಲ ಅಂತ ಹೇಳ್ಬಿಟ್ಟು ಇವಾಗೆಲ್ಲ ಹಾಕೋತಾಯಿದ್ದೀನಿ. ಇನ್ನು ಗ್ರೇವಿ ಕೂಡ ಚಿಕನ್ ಕೂಡ ಬೆಂದಿತ್ತು. ಇವಾಗ ಸ್ವಲ್ಪ ಕಾಯಿ ಮತ್ತು ಟೊಮೊಟೊ ಎಲ್ಲ ರುಬ್ಸಿಟ್ಟಿದ್ದೆ, ಅದನ್ನು ಕೂಡ ಹಾಕೋಬೇಕು. ಇವಾಗ ಇದು ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪೌಡರ್, ಗರಂ ಮಸಾಲ, ಸ್ವಲ್ಪ ಚಿಕನ್ ಮಸಾಲ ಹಾಕ್ಬಿಟ್ಟು ಅದನ್ನು ಕೂಡ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಒಂದು ಹತ್ತು ನಿಮಿಷ ಬೇಯಿಸ್ಬಿಟ್ಟು ಅದಾದಮೇಲೆ ಸ್ವಲ್ಪ ನೀರು ಹಾಕಿ ರುಬ್ಬಿರುವಂಥ ಕಾಯಿದು ಮಸಾಲೆ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಬೇಯಿಸಿದರೆ ರೆಡಿ ಆಯಿತು ನಮ್ಮ ಚಿಕನ್ ಗ್ರೇವಿ. ಚಿಕನ್ ಗ್ರೇವಿ ಮಾಡೋ ಅಷ್ಟರಲ್ಲಿ ಇನ್ನು ಮಕ್ಕಳೆಲ್ಲ ಕೂತ್ಕೊಂಡು ಹರಟೆ ಹೊಡಿತಿದ್ದು. ಇನ್ನು ನನ್ನ ಮಗಳು ಕೂಡ ಓದ್ಕೊಳಕ್ಕೆ ಹೋಗಿದ್ದು, ನಮ್ಮ ಮನೇಲಿ ಬರೆದಿತ್ತು ಅಂತ ಹೇಳ್ಬಿಟ್ಟು ಬರಿತಾಯಿದ್ರು. ಸ್ವಲ್ಪ ನಾನು ಕೂಡ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಇವಾಗ ಮುದ್ದೆ ಕೂಡ ರೆಡಿ ಮಾಡಬೇಕು. ಅಷ್ಟೊತ್ತಿಗೆ ರೈಸ್ ಕೂಡ ಇಟ್ಬಿಟ್ಟು ಏನಂದರೆ ಸ್ವಲ್ಪ ಟಿ ವಿ ನೋಡಿ ಮಕ್ಳ ಜೊತೆ ಮಾತಾಡ್ತಾ ಕೂತಿದ್ದೆ. ಅದಾದಮೇಲೆ ಕಿಚನಿಗೆ ಬಂದ್ಬಿಟ್ಟು ಮುದ್ದೆ ಎಲ್ಲ ಮಾಡಿಬಿಟ್ಟು ಹಾಗೆ ಅವರು ಕೂಡ ಊಟ ಎಲ್ಲ ಹಾಕ್ಕೊಟ್ಟು ಅವ್ರನ್ನೂ ಕೂಡ ಕಳಿಸಿದ್ದಾಯಿತು. ನೋಡ್ತಾರೆ ಲಾಸ್ಟಿಗೆ ನೋಡಿ ಯಾವ ರೀತಿ ಆಡ್ತೀವಿ ಅಂತ ಹೇಳ್ಬಿಟ್ಟು ಆ ಊಟಕ್ಕೆ ಕೂರುವಾಗ. ಇದೆಲ್ಲ ಏನಂದರೆ ಒಂದು ಸಣ್ಣ ಸಣ್ಣ ಮೆಮೊರೀಸು. ಅಂದರೆ ಅವ್ರಿಗೂ ಮದುವೆ ಆಗಿ ಫ್ಯಾಮಿಲಿ ಎಲ್ಲ ಸೆಟ್ಲ್ ಆದಮೇಲೆ ನೋಡಿ ನಿಮ್ಮಮ್ಮ ನಿಮ್ಮ ಅಪ್ಪಂದಿರೆಲ್ಲ ಹೆಂಗೆ ಆಡ್ತಿದ್ರು, ನಾವು ಹೆಂಗೆ ಆಡ್ತಿದ್ವಿ ಅಂತ ಅವ್ರಿಗೂ ಕೂಡ ತೋರಿಸ್ಬೋದು ನನ್ನ ಯೂಟ್ಯೂಬ್ ಚಾನಲ್ ಚಾನಲ್ನ ಓಪನ್ ಮಾಡಿದಾಗ. ಸೊ ಹಂಗಾಗಿ ಒಂದು ಮೆಮೊರೀಸಾಗಿ ಉಳಿಯುತ್ತೆ ಅಂತ ಹೇಳ್ಬಿಟ್ಟು ನಾನು ವೀಡಿಯೋನ ಆವಾಗವಾಗ ಅವ್ರು ಬಂದಾಗೆಲ್ಲ ಒಂದು ಕ್ಲಿಪ್ಪಿಂಗ್ಸ್ನ ತಗೊಳ್ತೀನಿ. ಹಾಗೆ.
ನೆಗಾಡೋದರೆ ನೋಡಿ, ನಮ್ಮ ಸೋಮ ಸಪೋರ್ಟ್ ಮಾಡಿ. ನಮ್ಮ ಚಿನ್ನು ಬರಲ್ಲ ಕಣವ,
ಯಾಕೆ ಅಂತ?
ಅವಳಿಗೆ ನಾಚಿಕೆ ಅಂತ. ನಮ್ಮ ಚಿನ್ನು ಹೇಳ್ಕೊಡೋದಿಲ್ಲ ಕಣ್ ಪಾಪ. ಆಯಿ ಮಾಡು.
ಹಾಯ್.
ಹಾಂ.
ನೋಡು, ಮಾಮೂರ್ ಮನೆ ಬಾಗಿಲು ಕರೆಕ್ಟಾಗಿ ಒಂದು ಲೈಟ್ ಇದೆ. ನಾನು ಮಾಡೋದು ತಿಂದ್ ಮಾಡೋ ವಿಡಿಯೋದೆಲ್ಲ ಸೋತಿ.
ಮೌನಿ ಈಗ
ಫುಲ್ ಗಂಭೀರ ಗಾರ್ಯತೆ.
ನಮ್ಮ ಪವನು ಪವನು ನೆಕ್ಸ್ಟ್ ಯೂಟ್ಯೂಬರ್ ಆಗ್ತಾನಲ್ಲ.
ಅರ್ಧ ಅರ್ಧ ಅರ್ಧ.
ಪವನ್
ಇದ್ರಲ್ಲೇ
ಊಟ ಮಾಡ್ತಿದೀವಿ ಗೈಸ್.
ಲೈ ನಾನು ತಿಂತೀನಿ.
ಏನಾಗೋದಿಲ್ಲ, ಸುಮ್ಮನೆ ಶರತ್ ಕನ್ನಡಿಗ ನೋಡು.
ಡೈನಿಂಗ್ ಟೇಬಲ್ ಬಿಟ್ಟು ಇಲ್ಲಿ ಬಂದು ಕೂತ್ಕೊಂಡಿದ್ವಿ.
ಇನ್ನು ಟೈಮ್ ಒಂಬತ್ತರ ಒಂಬತ್ತುವರೆ ಆಗಿತ್ತು. ಸೊ ಇವಾಗ ಎಲ್ಲರೂ ಕೂಡ ಊಟಕ್ಕೆ ಕೂತ್ಕೋತಾ ಇದ್ದೀವಿ. ಇದಾಗಿತ್ತು ಗೈಸ್ ನಮ್ಮ ಫ್ಯಾಮಿಲಿಯ ಫನ್ನಿ ವಿಡಿಯೋ ಅಂತಲೇ ಹೇಳ್ಬೋದು. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ, ಹಾಗೆ ಹೊಸ ಕಂಟೆಂಟೊಂದಿಗೆ. Bye bye, take care, love you all.